ಸಿಂಧನೂರು ತಾಲೂಕಿನ ತುರ್ವಿಹಾಳ ಪಟ್ಟಣದಲ್ಲಿ ಭಗೀರಥ ಮಹರ್ಷಿ ಜಯಂತಿ ಆಚರಿಸಲಾಯಿತು. ನಂತರ ಮಾತನಾಡಿದ ಪಟ್ಟಣ ಪಂಚಾಯಿತಿ ಸದಸ್ಯ ಬಾಪುಗೌಡ ದೇವರಮನಿ, ಲೋಕ ಕಲ್ಯಾಣಕ್ಕೆ ಗಂಗೆಯನ್ನ ಧರೆಗೆ ತರಲು ನಿರಂತರ ಶ್ರಮವಹಿಸಿ ಯಶಸ್ಸು ಪಡೆದ ಮಹಾತ್ಮ ಮಹರ್ಷಿ ಭಗೀರಥರಾಗಿದ್ದಾರೆ ಎಂದು ಮಂಗಳವಾರ ಪಟ್ಟಣದ ಮಹರ್ಷಿ ಸಮುದಾಯ ಭವನದಲ್ಲಿ ನಡೆದ ಜಯಂತಿಯಲ್ಲಿ ಹೇಳಿದರು. ನಂತರ ಶರಣಬಸಪ್ಪ ಸಾಹುಕಾರ್ ಮಾತನಾಡಿ, ಅಂಬೇಡ್ಕರ್, ಬಸವಣ್ಣ, ಗಾಂಧೀಜಿ, ಬಾಬು ಜಗಜೀವನ್ ರಾವ್ ಅವರುಗಳು ಸಮಾಜದಲ್ಲಿ ನಿಸ್ವಾರ್ಥದಿಂದ ಕೆಲಸ ಮಾಡಿದವರು. ಮನುಷ್ಯ ಹುಟ್ಟು ಸಾವಿನ ನಡುವೆ ಈ ಭೂಮಿಯಲ್ಲಿ ತನ್ನ ಹೆಜ್ಜೆ ಗುರುತನ್ನ ಬಿಟ್ಟು ಹೋಗಬೇಕು. ಆಗ ಸಮಾಜ ನಮ್ಮನ್ನ ನೆನೆಯುತ್ತದೆ ಎಂದರು. ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ, ಸರ್ಕಾರಿ ನೌಕರಿ ಪಡೆದ ಯುವಕರಿಗೆ ಸನ್ಮಾನಿಸಲಾಯಿತು.
ಸಮಸ್ಯೆ ಹಿಂದಿನ ಕಾಲದಲ್ಲಿ ಮಹರ್ಷಿಯವರು, ನಮ್ಮ ಭಗೀರಥ ಮಹರ್ಷಿಯವರು ಭೂಮಿಗೆ ಗಂಗೆಯನ್ನು ತಂದಿರತಕ್ಕಂಥದ್ದು ನಾವು ನೋಡಿದ್ವಿ. ಆದ್ದರಿಂದ ನಾವು ನಮ್ಮ ಈ ತುಳು ಹಾಗೂ ಸುತ್ತಮುತ್ತಲ ಎಲ್ಲ ಕಡೆ ಮಳೆ ಆಗಲಿ ಎಂಬ ಉದ್ದೇಶದಿಂದಾಗಿ ನಾವು ಭಗೀರಥ ಮಹಾ ಋಷಿಯನ್ನು ನಾವು ಮನದಲ್ಲಿ ಸ್ಮರಿಸೋಣ. ಈ ಉಪ್ಪರ ಸಮಾಜವು ಈ ಭೂಮಂಡಲ ಆಳಿರ್ತಕ್ಕಂಥ ರಾಜರುಗಳಲ್ಲಿ, ಕ್ಷೇತ್ರೀಯ ವಂಶಗಳಲ್ಲಿ ಈ ಉಪ್ಪರ ಸಮಾಜ ಒಂದಂತಂದು ಹೇಳ್ಬೋದು. ಈ ಸಮಾಜ ಒಂದು ಭೂಮಿಗೆ ಅನುಕೂಲ, ಭೂಮಿಗೆ ಈ ನೀರು ತಂದಿರತಕ್ಕಂಥ ಈ ಭಗೀರಥ ಮಹರ್ಷಿ ಒಂದು ಇತಿಹಾಸ ಅಂತ ಹೇಳ್ಬೋದು. ಮೊದಲಿಗೆ ಒಂದು ದಂತಕಥೆಯನ್ನು ಹೇಳಲಿಕ್ಕೆ.